ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಕಾಬೂಲ್ ಕಡಲೆ ಮತ್ತು ಬೀಟ್ರೂಟ್ ಹಾಕಿ ಒಂದು ಗಸಿ ಮಾಡುವ. ನಾನು ಕಾಬೂಲ್ ಕಡಲೆಯನ್ನು ಒಂದು 4 ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ದೇನೆ. ಈಗ ನಾವು ಅದಕ್ಕೆ ಮಸಾಲೆ ತೆಗೆಯುವ. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನು ಎಣ್ಣೆ ಹಾಕುವ. ಎಣ್ಣೆ ಬಿಸಿ ಆಗುವಾಗ ಉಂಟಲ್ಲ, ಅರ್ಧ ಕಟ್ ಮಾಡಿದಂಥ ಈರುಳ್ಳಿ, 5 ಬೆಳ್ಳುಳ್ಳಿ ಹೆಸಳು ಹಾಕಿ 1 ನಿಮಿಷ ಫ್ರೈ ಮಾಡಬೇಕು ನಾವು. ಈಗ ಅದಕ್ಕೆ ನಾವು 2 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಉದ್ದಿನಬೇಳೆ, ಕಾಲು ಚಮಚ ಸಾಸಿವೆ, 1 ಚಮಚ ಜೀರಿಗೆ ಹಾಕಿ ಪುನಃ ಒಂದು ಅರ್ಧ ನಿಮಿಷ ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾನು 7 ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಇದರ ಜೊತೆಗೆ ಸೇರಿಸಿ ಫ್ರೈ ಮಾಡುವ. ಈಗ ಅದಕ್ಕೆ 1 ಎಸಳು ಕರಿಬೇವು ಸೊಪ್ಪು ಕೂಡ ಸೇರಿಸುವ. ಅದನ್ನು ಸ್ವಲ್ಪ ಫ್ರೈ ಮಾಡಿದ ನಂತರ ಉಂಟಲ್ಲ, ನಾವು ಅದಕ್ಕೀಗ 1 ಕಪ್ಪು ಫ್ರೆಶ್ ಕೋಕೋನಟ್ ಸೇರಿಸಬೇಕು. ತೆಂಗಿನಕಾಯಿ ಸೇರಿಸಿದ ನಂತರ ಉಂಟಲ್ಲ, ನಾವು ಅದಕ್ಕೆ ಅರ್ಧ ಚಮಚ ಅರಶಿನ ಪುಡಿ ಕೂಡ ಸೇರಿಸುವ. ನಂತರ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಫ್ರೈ ಮಾಡಬೇಕು 1 ನಿಮಿಷ. ಈಗ ಫ್ರೈ ಮಾಡಿದ ಮಸಾಲವನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ನಾವು ನೈಸಾಗಿ ರುಬ್ಬಿಡುವ. ಈಗ ಪಾತ್ರೆಗೆ 3 ಮೀಡಿಯಂ ಕಟ್ ಮಾಡಿದಂತಹ ಬೀಟ್ರೂಟನ್ನು ಹಾಕ್ತಾ ಇದ್ದೇನೆ. ಅದನ್ನು ನಾವು ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ನೀರಲ್ಲಿ ನೆನೆ ಹಾಕಿದ 1 ಕಪ್ಪು ಕಾಬೂಲ್ ಕಡಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಅರ್ಧ ಕಟ್ ಮಾಡಿದ ಟೊಮೆಟೊ ಹಾಕಿ ನಾವು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 1 ಕಪ್ಪು ನೀರಿನೊಂದಿಗೆ ನಾವು ಅದನ್ನು 10 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ಅರ್ಧ ಬೇಯುವಾಗ ನಾವು ಅದಕ್ಕೆ ಉಪ್ಪನ್ನು ಸೇರಿಸುವ. ಉಪ್ಪನ್ನು ಸೇರಿಸಿ ಉಂಟಲ್ಲ, ಮಿಕ್ಸ್ ಮಾಡಿ ಎಲ್ಲವನ್ನು ಪುನಃ ನಾವು ಮುಚ್ಚಳ ಮುಚ್ಚಿ 5 ನಿಮಿಷ ಪುನಃ ನಾವು ಬಾಯ್ಲ್ ಮಾಡಬೇಕು. ಈಗ ಆಲ್ಮೋಸ್ಟ್ ಇದು ಬೆಂದಿದ್ದೆ ಕಡಲೆ ಮತ್ತು ಬೀಟ್ರೂಟು. ಈ ಸಮಯದಲ್ಲಿ ನಾವು ಕರೆದಂತಹ ಮಸಾಲವನ್ನು ಹಾಕುವ. ಮಸಾಲಕ್ಕೆ ನೀರು ನೋಡಿಕೊಂಡು ಹಾಕಿ. ನಾನಿಲ್ಲಿ ಗಸಿ ಮಾಡೋದ್ರಿಂದ ನೀರು ಸ್ವಲ್ಪ ಕಮ್ಮಿ ಹಾಕ್ತಾ ಇದ್ದೇನೆ. ಈಗ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ಅದರ ಮುಚ್ಚಳ ಮುಚ್ಚಿ ಪುನಃ 10 ನಿಮಿಷ ನಾವು ಹೈ ಫ್ಲೇಮಲ್ಲಿ ಅದನ್ನು ಬಾಯ್ಲ್ ಮಾಡಬೇಕು. ಈಗ ಇದು ಚೆನ್ನಾಗಿ ಕುದಿ ಬಂದಿದೆ. ಇನ್ನು ನಾವು ಗ್ಯಾಸ್ ಆಫ್ ಮಾಡುವ. ಇದಕ್ಕೀಗ ಒಂದು ಒಗ್ಗರಣೆಗೆ ರೆಡಿ ಮಾಡುವ. ನಾನಿಲ್ಲಿ ಒಂದು ಸಣ್ಣ ಪ್ಯಾನ್ ಇಟ್ಟು ಇದಕ್ಕೆ 3 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗುವಾಗ 1 ಚಮಚ ಸಾಸಿವೆ, 8 ಜಜ್ಜಿದ ಬೆಳ್ಳುಳ್ಳಿ, ಅರ್ಧ ಚಮಚ ಹಿಂಗು ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕುವ. ಒಗ್ಗರಣೆ ಈಗ ರೆಡಿ ಆಯಿತು. ಇದನ್ನು ನಾವು ಕಾಬೂಲ್ ಕಡಲೆ ಮತ್ತು ಬೀಟ್ರೂಟ್ ಗಸಿಗೆ ಸೇರಿಸುವ.
ಸೇರಿಸಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ರುಚಿ ರುಚಿಯಾದ ಮತ್ತು ಆರೋಗ್ಯಕರವಾದ ಉಂಟಲ್ಲ ಕಾಬೂಲ್ ಕಡಲೆ ಮತ್ತು ಬೀಟ್ರೂಟ್ ಗಸಿ ಇಲ್ಲಿ ರೆಡಿಯಾಗಿದೆ. ಇದನ್ನು ನಾವು ಉಂಟಲ್ಲ ಅನ್ನದ ಜೊತೆಗೆ ದೋಸೆ, ಇಡ್ಲಿ ಯಾವುದೊಟ್ಟಿಗೆ ಕೂಡ ಸೇರಿಸಿ ತಿನ್ನಬಹುದು. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.